Good morning friends, ನಾನು ನಿಮ್ಮ vidyarani. ನಾವೆಲ್ಲರೂ ಈ ಪವಿತ್ರ ಭೂಮಿಯಲ್ಲಿ ಮನುಷ್ಯರಾಗಿ ಜನ್ಮ ಪಡೆದಿದ್ದೇವೆ. ಎಲ್ಲ ಪ್ರಾಣಿ, ಪಕ್ಷಿ, ಗಿಡ, ಮರ, ಕೀಟಗಳು ಇವುಗಳು ಜನ್ಮ ಪಡೆಯುತ್ತವಲ್ಲ, ಇವರ ಹುಟ್ಟಿಗೂ ನಮ್ಮ ಹುಟ್ಟಿಗೂ ವ್ಯತ್ಯಾಸವೇನಾದರೂ ಇದೆಯಾ? ಮನುಷ್ಯ ಜನ್ಮ ಎಲ್ಲ ಜನ್ಮಗಳಿಗಿಂತಲೂ ಶ್ರೇಷ್ಠ ಅಂತಾರಲ್ಲ, ಯಾಕೆ? ಮನುಷ್ಯ ಇತರೆ ಎಲ್ಲ ಜೀವರಾಶಿಗಳಿಗೆ ಹೋಲಿಕೆ ಮಾಡಿದರೆ ಕೇವಲ ಆಹಾರ ಆಶ್ರಯಗಳಿಗಾಗಿ ಬದುಕುವುದಿಲ್ಲ. ಜ್ಞಾನ ಸಂಪಾದನೆ ಕೂಡ ನಮ್ಮ ಜೀವನದ ಅಗತ್ಯ. ಜ್ಞಾನವೆಂದರೆ ಕೇವಲ ವಿಷಯಗಳ, ಪುಸ್ತಕಗಳ ಜ್ಞಾನವಲ್ಲ. ಜ್ಞಾನವೆಂದರೆ ಅಂತರಂಗದ ಅರಿವು, ಆತ್ಮಜ್ಞಾನ. ಹೌದು ಸ್ನೇಹಿತರೆ, ನಾವು ಈ ಪವಿತ್ರ ಭೂಮಿಯ ಮೇಲೆ ಜನ್ಮ ತೆಗೆದುಕೊಂಡಿರುವ ಉದ್ದೇಶ ಆತ್ಮಜ್ಞಾನ ಪಡೆಯಲು, ಜ್ಞಾನವನ್ನು ಹರಡಲು. ಸತ್ಯವೇನೆಂದರೆ ಇದರ ಅರಿವು ನಮಗಿಲ್ಲದಂತೆ ನಾವು ಬದುಕುತ್ತಿದ್ದೇವೆ. ಪ್ರತಿ ಕ್ಷಣ ಜೀವನದ ಉದ್ದೇಶವನ್ನು ಅರಿವಿನಲ್ಲಿಟ್ಟುಕೊಂಡು ಬದುಕುವುದೇ ನಿಜವಾದ ಸಾರ್ಥಕ. ನಮ್ಮ ಸುತ್ತಲೂ ಇರುವ ಪ್ರತಿಯೊಂದು ಗಿಡ, ಮರ, ಬಳ್ಳಿ, ಪ್ರಾಣಿ, ಪಕ್ಷಿ, ಕೀಟಗಳೊಂದಿಗೆ ನಾವು ನೇರವಾಗಿ ಸಂಬಂಧಿತರಾಗಿದ್ದೇವೆ. ನಮ್ಮ ಮನಸ್ಸಿನ ತರಂಗಗಳ ಪ್ರಭಾವ ಇವರೆಲ್ಲರ ಮೇಲೆ ಆಗುತ್ತದೆ. ಹಾಗೆ ನಮ್ಮ ಸುತ್ತಲೂ ಇರುವ ಗಿಡ, ಮರ, ಬಳ್ಳಿ, ಪ್ರಾಣಿ, ಪಕ್ಷಿ, ಕೀಟಗಳ ತರಂಗಗಳ ಪ್ರಭಾವ ನಮ್ಮ ಮೇಲಾಗುತ್ತದೆ. We are so interconnected. ಈ ಒಂದು ವಿಚಾರಕ್ಕೆ ನಾವು ತುಂಬ ಸಂತೋಷ ಹಾಗೂ ಹೆಮ್ಮೆ ಪಡಬೇಕಲ್ವೇ? ಇಡೀ ಯೂನಿವರ್ಸ್, ಪ್ರಕೃತಿಯನ್ನು ಪ್ರಭಾವಿಸುವಷ್ಟು ಶಕ್ತಿಶಾಲಿ ಮನೋತರಂಗಗಳನ್ನು ನಾವು ಹೊಂದಿದ್ದೇವೆ ಅಂತ. ಇದರೊಟ್ಟಿಗೆ ಒಂದು ಪ್ರಶ್ನೆಯನ್ನು ನಮಗೆ ನಾವೇ ಹಾಕಿಕೊಳ್ಳಬೇಕು, ನಮ್ಮ ಈ ಶಕ್ತಿಯನ್ನು ನಾವು ಸರಿಯಾಗಿ ಬಳಸಿಕೊಳ್ಳುತ್ತಿದ್ದೀವಾ ಅಂತ. ಹೌದು, ಪ್ರತಿಯೊಂದು ಕಾರ್ಯವೂ ಜವಾಬ್ದಾರಿಯನ್ನು ನಿರೀಕ್ಷಿಸುತ್ತದೆ. ನಾವು ಪ್ರತಿಕ್ಷಣ ಜವಾಬ್ದಾರಿಯುತರಾಗಿದ್ದೇವೆ. ನಮ್ಮ ಸುತ್ತಲೂ ಇರುವಂತಹ ವೃಕ್ಷ, ಮರ, ಬಳ್ಳಿಗಳ ಕೊಡುಗೆಗಾಗಿ, ಕಾಡು, ನೆಲ, ನೀರು, ಗಾಳಿ, ಬೆಳಕುಗಳ ಅಪರಿಮಿತ ಕರುಣೆಗಾಗಿ ನಾವು ಸದಾ ಕೃತಜ್ಞರಾಗಿರಬೇಕು. ಜೊತೆಗೆ ಇವೆಲ್ಲದರ ರಕ್ಷಣೆಯು ನಮ್ಮ ಜವಾಬ್ದಾರಿ ಎಂಬುದರ ಅರಿವನ್ನು ಹೊಂದಬೇಕು. ಪ್ರತಿಯೊಂದು ಪ್ರಾಣಿ, ಪಕ್ಷಿ, ಕೀಟಗಳು ಮನುಷ್ಯನ ಬದುಕಿಗೆ ತುಂಬ ಕೊಡುಗೆ ನೀಡಿವೆ ಫ್ರೆಂಡ್ಸ್. ಇವುಗಳಿಂದಲೇ ಹೂಗಳ ಪರಾಗಸ್ಪರ್ಶವಾಗಿ ಸಸ್ಯ ಸಂತತಿ ಬದುಕಿ ಬೆಳೆಯುತ್ತಿದೆ. ಇದರಿಂದಲೇ ನಮಗೆ ಆಮ್ಲಜನಕ, ಆಹಾರ, ಔಷಧಿ ಲಭ್ಯವಾಗುತ್ತಿವೆ. ಇವುಗಳ ಹಿಕ್ಕೆ ಗೊಬ್ಬರ, ಜೇನುತುಪ್ಪ, ಇನ್ನೂ ಹತ್ತು ಹಲವು ಸಹಾಯಗಳನ್ನು ಪಡೆವ ನಾವು ಇವರನ್ನೆಲ್ಲ ಕರುಣೆಯಿಂದ ನೋಡಬೇಕಲ್ವೇ? ಯಾವ ಜೀವಕ್ಕೂ ಹಿಂಸೆ ಮಾಡುವ ಹಕ್ಕು ನಮಗಿಲ್ಲ. ಅದಕ್ಕಾಗಿ ಮಹಾವೀರರು ಅಹಿಂಸಾ ಪರಮೋ ಧರ್ಮ ಎಂದಿದ್ದು. ಮನುಷ್ಯನ ಪರಮೋಚ್ಚ ಧರ್ಮ ಯಾವುದು ಅಂತ ತಿಳಿಯಿತಲ್ಲ, ಈ ಧರ್ಮ ಪಾಲನೆ ನಮ್ಮೆಲ್ಲರ ಜೀವನದ ಉದ್ದೇಶವಲ್ಲವೇ? ಅರಿವಿನ ಕೊರತೆಯ ಕಾರಣ ಬಹುಸಂಖ್ಯಾತ ಜನ ಸದಾ ಸಕಲ ಜೀವರಾಶಿಗಳಿಗೆ, ಈ ಪ್ರಕೃತಿ ಮಾತೆಗೆ ತಮ್ಮ ಬಂಧು ಮಿತ್ರರಿಗೆ ಸದಾ ತೊಂದರೆ ಮಾಡ್ತಿರ್ತಾರೆ. ಅವರೆಲ್ಲರನ್ನ ನಮ್ಮ ಕರುಣೆಯ ಕಂಪನಗಳಿಂದ ಸನ್ಮಾರ್ಗದಲ್ಲಿ ಸಾಗಲು ಸಹಕರಿಸಬೇಕಲ್ವೇ? ಸ್ನೇಹಿತರೆ, ನಾವೆಲ್ಲ ಧ್ಯಾನಿಗಳು. ಧ್ಯಾನ ಮಾರ್ಗ ಸದಾ ಸನ್ಮಾರ್ಗ, ಅರಿವಿನ ಬೆಳಕನ್ನು ನೀಡುವ ಮಾರ್ಗ. ಎಲ್ಲರಿಗೂ ಧ್ಯಾನದ ಬೆಳಕನ್ನು ಹಂಚಬೇಕಲ್ವೇ? ನೀವು ಒಂದು ಏರಿಯಾದಲ್ಲಿ ಇದ್ದೀರಾ, ನಿಮ್ಮ ಮನೆ ಕಂಪೌಂಡನ್ನು, ನಿಮ್ಮ ಮನೆಯ ಒಳಗಿನದನ್ನು ಮಾತ್ರ ಸ್ವಚ್ಛ ಮಾಡಿಕೊಂಡ್ರೆ ಅಕ್ಕಪಕ್ಕ ಎದುರು ಬದುರು ಹಿಂದೆ ಮುಂದಿನ ಜನ ಮತ್ತೆ ಕಸವನ್ನೇ ಹಾಕುತ್ತಿದ್ದರೆ ಮಧ್ಯದಲ್ಲಿ ನೀವೊಬ್ಬರು ಸ್ವಚ್ಛವಾಗಿದ್ದು ಇದ್ದೀವಿ ಅಂತ ಅನಿಸುತ್ತಾ? ಸುತ್ತಲೂ ಕಸವಿದ್ದು ನಾವೊಬ್ಬರು ಸ್ವಚ್ಛವಾಗಿದ್ದರೆ ಸಾಕಾ? ಹಾಗಾಗಿ ನಮ್ಮ ಸುತ್ತಲಿನವರು ಅರಿವಿನ ಪ್ರಜ್ಞೆಯನ್ನು ಹೊಂದಬೇಕಲ್ವೇ? ಅದಕ್ಕಾಗಿ ನಾವು ಅವರಿಗೆ ಸಹಾಯ ಮಾಡಬೇಕಲ್ವೇ? ನೀವು ಧ್ಯಾನ ಮಾಡ್ತೀರಿ, ನಿಮ್ಮ ಮನಸ್ಸು ತುಂಬ ಖುಷಿಯಾಗಿ ಆನಂದಮಯವಾಗಿ ಇರ್ತೀರಿ ಅಂದ್ಕೊಳ್ರಿ. ನಿಮ್ಮ ಅಕ್ಕಪಕ್ಕದ ಎದುರು ಬದುರಿನ ಜನರೆಲ್ಲರೂ ದುಃಖದಿಂದ, ನೋವಿನಿಂದ, ಅರಿವಿನ ಕೊರತೆಯಿಂದ ಅಜ್ಞಾನಿಗಳಾಗಿ ಧ್ಯಾನವನ್ನು ಮಾಡದೇನೆ ಸದಾ ನೆಗೆಟಿವ್ ಕಂಪನಗಳನ್ನು ಹೊರಸೂಸ್ತಾ ಇದ್ದರೆ ನೀವು ಸುಖವಾಗಿರೋಕ್ಕೆ ಸಾಧ್ಯವೇ? ಹಾಗಾಗಿ ಎಲ್ಲರನ್ನೂ ಸದಾ ಸನ್ಮಾರ್ಗದಲ್ಲಿ ನಡೆಯುವಂತೆ ಮಾಡಲಿಕ್ಕೆ, ಪ್ರತಿಯೊಬ್ಬರೂ ಧ್ಯಾನಿಗಳಾಗಲಿಕ್ಕೆ ನಾವು ಸಹಕರಿಸಬೇಕಲ್ವೇ? ಹಾಗಾದರೆ ನಾವೇನು ಮಾಡಬೇಕು ಫ್ರೆಂಡ್ಸ್? ನಾವು ನಿತ್ಯ ಧ್ಯಾನ ಮಾಡೋಣ. ಎಲ್ಲರನ್ನ ಕಂಪ್ಯಾಷನೇಟ್ ಮನಸ್ಸಿನಿಂದ, ಅಂದರೆ ಕರುಣೆಯ ಕಂಪನಗಳಿಂದ ಪ್ರತಿಯೊಬ್ಬರನ್ನು ನೋಡೋಣ. ಜೊತೆಗೆ ಅವರೆಲ್ಲರ ಮನಸ್ಸು ಕೂಡ ನಮ್ಮ ಮನಸ್ಸಿನ ಹಾಗೆ ಪ್ರಫುಲ್ಲವಾಗಿ ಆನಂದವಾಗಿ ಇರುವಂತೆ ಮಾಡುವಲ್ಲಿ ನಾವು ಸಕ್ಸಸ್ ಆದರೆ ಮಾತ್ರ ನಮ್ಮ ಜೀವನ ಸಾರ್ಥಕ. ಹಾಗಾಗಿ ಧ್ಯಾನವನ್ನು ಪ್ರತಿಯೊಬ್ಬರಿಗೆ ಹೇಳಿಕೊಡೋಣ. ಈ ಚರಾಚರ ಸಕಲ ಜೀವರಾಶಿಗಳೆಲ್ಲದರಲ್ಲೂ ಪರಮಾತ್ಮನಿದ್ದಾನೆ ಅಂತ ಹೇಳ್ತಾರೆ. ನಮ್ಮಲ್ಲೂ ಪರಮಾತ್ಮನಿದ್ದಾನೆ. ನಿಜ ಹೇಳಬೇಕೇ, ನಾವೇ ದೇವರು, ನಾವೇ ಪರಮಾತ್ಮರು. ನಮ್ಮಲ್ಲಿರುವ ಆತ್ಮನೇ ಪ್ರತಿಯೊಂದು ಸಕಲ ಚರಾಚರ ಜೀವಿಗಳಲ್ಲಿ, ಪ್ರತಿಯೊಂದು ವಸ್ತು ರೂಪದಲ್ಲಿ, ಪ್ರತಿಯೊಂದು ಕಣದಲ್ಲಿ ನೆಲೆಸಿರೋದು. ಹೀಗಾಗಿ ಪ್ರತಿಯೊಂದರಲ್ಲೂ ನಾವೇ ಇದ್ದೀವಿ, ಪ್ರತಿಯೊಬ್ಬರಲ್ಲೂ ನಾವೇ ಇದ್ದೀವಿ. ಇದೇ ಭಾವನೆಯನ್ನು ಹೊಂದಿ ನಾವು ನಾವೇ ತಪ್ಪು ಮಾಡಿದರೆ ಹೇಗೆ? ಬೇರೆಯವರು ಮಾಡಿದ ತಪ್ಪು, ಬೇರೆಯವರು ಪಟ್ಟ ದುಃಖ ನಮ್ಮ ದುಃಖವಲ್ಲವೇ? ಹಾಗಾಗಿ ಪ್ರತಿಯೊಬ್ಬರನ್ನೂ ಸಂತೋಷಮಯ ಜೀವನ ಸಾಗಿಸಲಿಕ್ಕೆ ನಮ್ಮದೇ ಆದ ಒಂದು ಸಣ್ಣ ಕೊಡುಗೆಯನ್ನು ಕೊಡೋಣ. ಅದೇ ಧ್ಯಾನ ಪರಿಚಯ. ಪ್ರತಿಯೊಬ್ಬರಿಗೂ ಧ್ಯಾನ ಪರಿಚಯ ಮಾಡೋಣ. ನಾವು ಸದಾ ಎಲ್ಲರೂ ಧ್ಯಾನಿಗಳಾಗುತ್ತಾರೆ ಅನ್ನುವ ಕಂಪನದಲ್ಲಿಯೇ ಇರೋಣ. ಸೊ ಈ ರೀತಿ ಮಾಡಿದಾಗ ನಾವು ಮಾತ್ರವಲ್ಲ, ಎಲ್ಲರೂ ಸುಖವಾಗಿ ಇದ್ದಾಗ ಇಡೀ ಭೂಮಿಯೇ ಸ್ವರ್ಗವಾಗೋದಂತೂ ಖಚಿತ ಫ್ರೆಂಡ್ಸ್. ಫ್ರೆಂಡ್ಸ್, ನಮ್ಮ ಜೀವನದ ಉದ್ದೇಶ ನಮಗೆ ಸ್ಪಷ್ಟವಾಗಿರಬೇಕು. ನಾವು ಈ ಭೂಮಿಯ ಮೇಲೆ ಜನ್ಮ ತೆಳಿಬೇಕು ಅಂದರೆ ಒಂದು ಮಹಾಘನ ಉದ್ದೇಶವನ್ನು ಇಟ್ಕೊಂಡೇ ಬಂದಿದ್ದೀವಿ. ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರಿಗೂ ಒಂದೊಂದಲ್ಲ ಒಂದೊಂದು ಘನವಾದ ಜವಾಬ್ದಾರಿ ಇದೆ.
ನಮ್ಮ ನಮ್ಮ ಜವಾಬ್ದಾರಿಗಳನ್ನು ತುಂಬ ನಿಷ್ಠೆಯಿಂದ ನಿರ್ವಹಿಸೋಣ. ತುಂಬ ಕಷ್ಟದ ಕೆಲಸವನ್ನೇನೂ ಪತ್ರಿಜಿಯವರು ನಮಗೆ ವಹಿಸಿಲ್ಲ, ತುಂಬ ಸರಳವಾದದ್ದು. ನಾವು ಎಲ್ಲೋ ಇದ್ದ ಹೇಗೋ ಇದ್ದವರು ಇವತ್ತು ಧ್ಯಾನದಿಂದ ಎಷ್ಟೊಂದು ಪಡ್ಕೊಂಡಿದ್ದೀವಿ, ಎಷ್ಟೊಂದು ಸುಖಮಯವಾಗಿದ್ದೀವಿ. ಇದನ್ನೇ, ಈ ಬೆಳಕನ್ನೇ ಇನ್ನೊಬ್ಬರಿಗೆ ನೀಡೋಣ. ಒಂದು ದೀಪ ಮಾತ್ರ ಇನ್ನೊಂದು ದೀಪವನ್ನು ಬೆಳಗಬಲ್ಲದು. ಹಾಗಾಗಿ ನಮಗೆ ಕೊಟ್ಟಿರುವಂಥ ಈ ಚಿಕ್ಕ ಚೊಕ್ಕ ಜವಾಬ್ದಾರಿಯನ್ನು ಎಲ್ಲರೂ ನಿರ್ವಹಿಸೋಣ. ವಸುದೈವ ಕುಟುಂಬಕಂ, ಎಲ್ಲರೂ ಸಂತೋಷವಾಗಿರೋಣ. ಇವತ್ತಿನ ನನ್ನ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ, ನಿಮ್ಮ ನಿಮ್ಮ ಜೀವನದ ಉದ್ದೇಶವನ್ನು ನಿರ್ವಹಿಸಲು ನೀವೆಲ್ಲರೂ ಸಜ್ಜಾಗಿದ್ದಲ್ಲಿ ನನ್ನ ಚಾನಲ್ Dhyanamrutaಕ್ಕೆ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋಗೊಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ಶೇರ್ ಮಾಡಿ. Thank you friends. ಶುಭ ದಿನ.